ಸಂಘವನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ಒಂದು ಅಪೇಕ್ಷೆಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. Deen Dayal Rural and Urban Development Trust 1984-85ರಲ್ಲಿ ಸಾಂಕೇತಿಕವಾಗಿ ನಾವು ಪ್ರಾರಂಭಗೊಳಿಸಿ 2004-5ನೇ ಸಾಲಿನಲ್ಲಿ ಈ ಟ್ರಸ್ಟ್ ನೋಂದಣಿಗೊಂಡಿರುತ್ತದೆ. ಅಲ್ಲಿಂದ ಇಲ್ಲಿಯವರೆಗೆ ಪರಿಶಿಷ್ಟ ಜಾತಿ ಜನಾಂಗದ ಬೇರೆ ಬೇರೆ ಚಟುವಟಿಕೆಗಳನ್ನು ಯಾವುದೇ ರೀತಿಯ ಒಂದು ಪ್ರಚಾರಕ್ಕೆ ಅಪೇಕ್ಷೆಯನ್ನು ಪಡದೆ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಬಂದಿದೆ. ಟ್ರಸ್ಟಿಯಲ್ಲಿ 13 ಜನ ಸದಸ್ಯರನ್ನು ಒಳಗೊಂಡಿದೆ. ಅದೇ ರೀತಿಯಲ್ಲಿ ಸಹಕಾರಿ ಸಂಘದಲ್ಲಿ ಕೂಡ 13 ಜನ ಸದಸ್ಯರನ್ನು ಒಳಗೊಂಡಿದೆ. ಟ್ರಸ್ಟ್ ಈಗಾಗಲೇ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಮತ್ತೆ ಪರಿಶಿಷ್ಟ ಜಾತಿ ಜನಾಂಗ ಮತ್ತು ಇತರ ಜನಾಂಗದ ಆರ್ಥಿಕವಾಗಿ ಹಿಂದುಳಿದಿರುವಂಥ ಯಾವ ಕುಟುಂಬಗಳಿದೆ ಅದನ್ನು ಆರ್ಥಿಕವಾಗಿ ಮೇಲೆತ್ತುವ ದೃಷ್ಟಿಯಿಂದ ಶೈಕ್ಷಣಿಕವಾಗಿ ಮತ್ತು ಧಾರ್ಮಿಕವಾಗಿ ಕೂಡ ನಾವು ಆ ರೀತಿಯ ಒಂದು ಅಭಿವೃದ್ಧಿಯನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಸಹಕಾರಿ ಸಂಘವನ್ನು ಪ್ರಾರಂಭ ಮಾಡಿದ್ದೇವೆ. ಈ ಒಂದು ಟ್ರಸ್ಟ್ 2019-20ನೇ ಸಾಲಿನಲ್ಲಿ ಪ್ರಥಮ ಬಾರಿಗೆ ವಸತಿಗಳ ನಿರ್ಮಾಣಕ್ಕೆ ಸಂಬಂಧಪಟ್ಟಾಗೆ ಗಮನ ಕೊಡುವಂಥ ಕೆಲಸವನ್ನು ಮಾಡಿತ್ತು. ಆಗ ನೀವೆಲ್ಲರೂ ಕೂಡ ನೋಡಿರ್ಬೋದು, ಆಲೆಟ್ಟಿಯ ಕೂಡೆಕಲ್ಲಿನ ಒಂದು ಆದಿ ದ್ರಾವಿಡ ಜನಾಂಗದ ಒಂದು ಕುಟುಂಬಗಳು ಅಲ್ಲಿ ಇರುವಂಥ ಅವ್ಯವಸ್ಥೆಯನ್ನು ಮನಗಂಡು ಅನೇಕ ಅಧಿಕಾರಿಗಳು ಕೂಡ ಭೇಟಿಯನ್ನು ನೀಡಿ ಏನು ಮಾಡ್ಬೋದು ಏನು ಮಾಡ್ಬೋದು ಅನ್ನುವಂಥ ಒಂದು ಪರಿಸ್ಥಿತಿಯಲ್ಲಿರುವಂಥ ಸಂದರ್ಭದಲ್ಲಿ ಟ್ರಸ್ಟ್ ಗಮನವನ್ನು ಹರಿಸಿಕೊಂಡು ಆಗ ವಸತಿಗಳ ನಿರ್ಮಾಣಕ್ಕೆ ಕೇವಲ 60,000 ರೂಪಾಯಿಯ ಸಹಾಯಧನ ಸರ್ಕಾರದಿಂದ ಸಿಗ್ತಿತ್ತು. ಆ ಸರ್ಕಾರದ ಸಹಾಯಧನವನ್ನು ಪಡ್ಕೊಳ್ಳೋದರ ಮೂಲಕ ಟ್ರಸ್ಟಿನ ಕಡೆಯಿಂದಲೂ ಒಂದಷ್ಟು ಆರ್ಥಿಕ ಸಹಕಾರವನ್ನು ನೀಡುವುದರ ಮೂಲಕ ಅಲ್ಲಿ ಸುಮಾರು 10 ಮನೆಗಳನ್ನು RCC ಮನೆಗಳಾಗಿ ಪರಿವರ್ತನೆ ಮಾಡಿಕೊಂಡು ಅದನ್ನು ನಿರ್ಮಾಣ ಮಾಡಿ ಆ ಕುಟುಂಬದವರಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿತ್ತು. ಅದೇ ರೀತಿಯಲ್ಲಿ ಸುಳ್ಯ ತಾಲೂಕಿನ ದೇವಚಲ ಗ್ರಾಮದ ದೇವದಲ್ಲಿ ಕೂಡ ಸುಮಾರು 9 ಮನೆಗಳನ್ನು ಅಲ್ಲಿ ಕೂಡ ನಾವು ನಿರ್ಮಾಣ ಮಾಡಿಕೊಂಡು ಅಲ್ಲಿ ಆ ವಸತಿಗಳನ್ನ ಆಯಾ ಕುಟುಂಬಗಳಿಗೆ ಕೊಡುವಂಥ ಕೆಲಸ ಆಯಿತು.
ಆದರೆ ಅಲ್ಲಿ ಒಂದು ನಮ್ಮ ಟ್ರಸ್ಟಿಯ ಗಮನಕ್ಕೆ ಬಂದಿರುವಂಥದ್ದು, ನಾವು ಯಾವುದೇ ರೀತಿಯ ಸಹಕಾರವನ್ನು ಮಾಡಿದರೂ ಕೂಡ ಸಹಕಾರವನ್ನು ಅಪೇಕ್ಷಿಸುವಂಥ ಜನಗಳು ಯಾರಿದ್ದಾರೆ ಅವರಿಗೆ ನಾವು ಒಳ್ಳೆಯದಾಗಬೇಕು ಅನ್ನತಕ್ಕಂಥ ಮನಸ್ಥಿತಿ ಇಲ್ಲದೇ ಇದ್ದರೆ ನಾವು ಏನು ಕೂಡ ಮಾಡಿ ಪ್ರಯೋಜನ ಇಲ್ಲದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅಲ್ಲಿ ನಾನೇ ಸ್ವತಃ ಕೇಳಿದ್ದೇನೆ, ನಾವು ಹಗಲಿನ ಹೊತ್ತಲ್ಲಿ ನಮ್ಮ ಕೆಲಸವನ್ನು ಮಾಡ್ತಿದ್ರು, ರಾತ್ರಿ ಹೊತ್ತಿಗೆ ನೀರಿನ ವ್ಯವಸ್ಥೆ ಇತ್ತು. ನೀರನ್ನು ನೀವು ಸ್ವಲ್ಪ ಫೌಂಡೇಶನ್ಗೆ ಹಾಕಬೇಕು ಅಂತ ಸಮಯದಲ್ಲಿ ಅಲ್ಲಿ ಕೆಲವು ಮಾತುಗಳು ಬಂತು, ನಾವು ಯಾಕೆ ಹಾಕಬೇಕು, ಬೇಕಾದರೆ ಕಟ್ಟಿಕೊಡಿ ಅನ್ನತಕ್ಕಂಥ ಮಾತು ಬಂತು. ಆ ನಂತರ ಅಲ್ಲಿಗೆ ಪ್ರಾರಂಭಗೊಳಿಸಿರುವಂಥ ಏನು ಕೆಲಸಗಳಿದೆ ಅದನ್ನು ನಿಲ್ಲಿಸುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಪ್ರೋತ್ಸಾಹವನ್ನು ಕೂಡ ಕೊಡುವಂಥ ಕೆಲಸವನ್ನು ಮಾಡಿದೆವು. ಕೊನೆಯ ಗಳಿಗೆಯಲ್ಲಿ ಮತ್ತೆ ಮತ್ತೆ ದುಡ್ಡಿಗೆ ಅಪೇಕ್ಷೆ ಪಡುವುದು ಬಿಟ್ಟು ಶಿಕ್ಷಣಕ್ಕೆ ಒತ್ತು ಕೊಡುವವರು ಕಡಿಮೆ ಆಗುವಂಥ ಒಂದು ಪರಿಸ್ಥಿತಿ ಕೂಡ ಅಲ್ಲಿ ನಾವು ಕಾಣುವಂಥ ಒಂದು ಸ್ಥಿತಿ ಕಂಡಿದ್ವಿ. ಆ ನಂತರ ನಾವು ವಿಶೇಷವಾಗಿ ಪರಿಶಿಷ್ಟ ಜಾತಿ ಕಾಲೋನಿಗಳಲ್ಲಿ ಅವರವರು ಆರಾಧನೆ ಮಾಡಿಕೊಂಡು ಬಂದಿರುವಂಥ ಏನು ದೇವಸ್ಥಾನಗಳಿದೆ, ಅಂತಹ ದೇವಸ್ಥಾನಗಳ ಅಜೀರ್ಣ ವ್ಯವಸ್ಥೆಯಲ್ಲಿರುವಂಥ ದೇವಸ್ಥಾನಗಳ ಜೀರ್ಣೋದ್ಧಾರವನ್ನು ಮಾಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂಥ ಮೊಗೇರ ಜನಾಂಗದ ಸುಮಾರು 21 ದೇವಸ್ಥಾನಗಳ ಜೀರ್ಣೋದ್ಧಾರ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮಾಡಿದೆವು. ಅದೇ ರೀತಿಯಲ್ಲಿ ಆದಿ ದ್ರಾವಿಡ ಜನಾಂಗದವರು ಆರಾಧನೆ ಮಾಡ್ತಿರುವಂಥ ಸುಮಾರು 15 ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಅವನ್ನು ಪ್ರಾರಂಭ ಮಾಡಿಕೊಂಡು ಅಲ್ಲಿ ನಾವು ಆ ಒಂದು ಕಾರ್ಯದಿಂದ ನಮಗೆ ಕೂಡ ಒಂದಷ್ಟು ತೃಪ್ತಿಯನ್ನು ಪಡೆಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಜನರಲ್ಲಿ ಭಕ್ತಿಯ ಭಾವನೆ ಬಂತು, ಶುಚಿತ್ವ ಬಂತು, ಸಮಾಜದಲ್ಲಿ ನಾವು ಕೂಡ ಒಂದು ಒಳ್ಳೆಯ ನಮ್ಮ ಬೆಳವಣಿಗೆ ಗುಣಮಟ್ಟವನ್ನು ಹೆಚ್ಚಿಸಿಕೊಳ್ಬೇಕು ಅನ್ನುವಂಥ ಮನಸ್ಥಿತಿ ಕೂಡ ಬಂತು. ಇದರಿಂದಾಗಿ ನಾವು ಮಾಡಿರ್ತಕ್ಕಂಥ ಕೆಲಸ ಏನಿದೆ ಅದರಿಂದ ನಮಗೂ ಕೂಡ ತೃಪ್ತಿ ಬರುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಸಮಾಜದಲ್ಲಿ ಕೂಡ ಆ ರೀತಿಯ ಒಂದು ಪರಿವರ್ತನೆಗಳನ್ನು ಕೂಡ ಕಾಣಲಿಕ್ಕೆ ಸಾಧ್ಯ ಆಯಿತು. ಈಗ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಸಹಕಾರಿ ಸಂಘದ ಒಂದು ಕಾರ್ಯಕ್ಕೆ ನಾವು ಪ್ರಾರಂಭ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. 7ನೇ ತಾರೀಕು 11 ಗಂಟೆ 22 ನಿಮಿಷಕ್ಕೆ ಈ ಕಚೇರಿ TAPCMSನ ಕಟ್ಟಡದ 2ನೇ ಮಹಡಿಯಲ್ಲಿ ಕಚೇರಿ ಇದೆ. ಆ ಕಚೇರಿಯ ಉದ್ಘಾಟನೆಗೊಳ್ಳಲಿಕ್ಕಿದೆ. 11:30 ಗಂಟೆಗೆ ಸರಿಯಾಗಿ ದುರ್ಗಾ ಪರಮೇಶ್ವರಿ ಕಲಾಮಂದಿರದಲ್ಲಿ ಸಭಾ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಈ ಸಹಕಾರ ಸಂಘದಲ್ಲಿ ಸುಮಾರು 18 ಯೋಜನೆಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದು ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ಇನ್ನು ಸ್ವಉದ್ಯೋಗಕ್ಕೆ ಸಂಬಂಧಪಟ್ಟಾಗಿರ್ಬೋದು, ಹೈನುಗಾರಿಕೆಗಳಿರ್ಬೋದು, ಈ ರೀತಿಯ ಬೇರೆ ಬೇರೆ ರೀತಿಯ ಯೋಜನೆಗಳನ್ನ ಹಮ್ಮಿಕೊಳ್ಳುವುದರ ಮೂಲಕ ಜನರಲ್ಲಿ ಹೆಚ್ಚು ಒತ್ತನ್ನು ಕೊಡುವಂಥದ್ದು ಆರ್ಥಿಕ ಉಳಿತಾಯಕ್ಕೆ ಸಂಬಂಧಪಟ್ಟಾಗೆ. ಆರ್ಥಿಕ ಉಳಿತಾಯಕ್ಕೆ ಯಾಕೆ ನಾವು ಒತ್ತನ್ನು ಕೊಡಬೇಕು ಅಂದರೆ, ಇವತ್ತು ಎಲ್ಲರೂ ಕೂಡ ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಹಣ ಇದ್ದು ಮಾಡುವಂಥ ವ್ಯಕ್ತಿಗಳ ಸಂಖ್ಯೆ ಭಾರಿ ಕಡಿಮೆ. ಬೇರೆ ಬೇರೆ ರೂಪದಲ್ಲಿ ನಾವು ಸಾಲವನ್ನು ಪಡ್ಕೊಳ್ಬೇಕು. ಸಾಲವನ್ನು ಪಡ್ಕೊಳ್ಬೇಕಾದ್ರೆ ಸಾಲದ ಹೊರೆ ಕೂಡ ಇವತ್ತು ವ್ಯಕ್ತಿಗಳಲ್ಲಿ ನಾವು ಕಾಣ್ತಿದ್ದೇವೆ. ಅದಕ್ಕೋಸ್ಕರ ಉಳಿತಾಯವನ್ನ ಮಾಡುವುದರ ಮೂಲಕ ಸಾಲವನ್ನು ಕೂಡ ಕಡಿಮೆ ರೀತಿಯಲ್ಲಿ ಪಡ್ಕೊಳ್ಳುವ ರೀತಿಯಲ್ಲಿ, ಮತ್ತೆ ಕಡಿಮೆ ಬಡ್ಡಿಯಲ್ಲಿ, ಕಡಿಮೆ ಅವಧಿಯಲ್ಲಿ, ಸಾಲದ ಹೊರೆ ಆಗದ ರೀತಿಯಲ್ಲಿ ಸಾಲವನ್ನ ಕೊಡಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ಮಾಡಿಕೊಂಡು ಈ ಒಂದು ಸಹಕಾರ ಸಂಘವನ್ನು ಪ್ರಾರಂಭ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಮಾಧ್ಯಮದವರು ಕೂಡ ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕು ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ, ನಮ್ಮ ಸಂಘದ ನಿರ್ದೇಶಕರಾದ ಹರಿಶ್ಚಂದ್ರ ಮತ್ತು ಜಗನ್ನಾಥ ಇವತ್ತು ವೇದಿಕೆಯಲ್ಲಿದ್ದಾರೆ. ಇನ್ನು ನಿರ್ದೇಶಕರು ಬರಬೇಕು, ಎಲ್ಲರೂ ಕೂಡ ಕೂಲಿ ಕೆಲಸಕ್ಕೆ ಹೋಗುವಂಥ ವ್ಯಕ್ತಿಗಳಾದ ಕಾರಣ ಈ ಒಂದು ಪತ್ರಿಕಾಗೋಷ್ಠಿಗೆ ಬರಲಿಕ್ಕೆ ಆಗಲಿಲ್ಲ. ಆದರೆ ಮುಂದೆ ಎಲ್ಲ ಕಾರ್ಯಕ್ರಮದಲ್ಲಿ ತೊಡಗಿಕೊಳ್ತಾರೆ. ಆ ರೀತಿಯಲ್ಲಿ ಮತ್ತೊಮ್ಮೆ ನಾನು ಎಲ್ಲರಲ್ಲಿ ಕೂಡ ವಿನಂತಿಯನ್ನು ಮಾಡಿಕೊಳ್ಬೋದು. ಈ ಒಂದು.